ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾಧ್ಯಕ್ಷರಾದ ತಿಮ್ಮರಾಜಪುರ ಪುಟ್ಟಣ್ಣ ಅವರು ಕಳೆದ ಮೇ ಒಂಬತ್ತನೇ ಏಪ್ರಿಲ್ ಒಂಬತ್ತನೇ ತಾರೀಕು ಆಗಿದ್ದಂತಹ ಅಪಘಾತದ ರಸ್ತೆ ಅಪಘಾತದ ಹಿನ್ನೆಲೆಯಲ್ಲಿ ಅವರು ಕಳೆದ ಒಂದು ತಿಂಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದರು. ಅವರ ನಿವಾಸಕ್ಕೆ, ತಿಮ್ಮರಾಜಪುರ ಪುಟ್ಟಣ್ಣ ಅವರ ನಿವಾಸಕ್ಕೆ ತೇರಂಬಳ್ಳಿ ಮುಖಂಡರಾದಂತಹ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅಖಿಲ ವೀರ ಭಾರತ ವೀರ ವೀರಶೈವ ಲಿಂಗಾಯತ ಮಹಾಸಭಾ ನಿರ್ದೇಶಕರಾದ ರವಿಕುಮಾರ್, ಆ, ನಾಗಭೂಷಣ್ ಕಲ್ಯಾಣ್ ಮತ್ತು ಗೌಡ್ರು ಮಹಾದೇವ ಪ್ರಭು ಮತ್ತು ಸದಾಶಿವ ಸೇರಿದಂತೆ ಅನೇಕ ತೇರಂಬಳ್ಳಿ ಮುಖಂಡರ ಸಂದರ್ಭದಲ್ಲಿ ಅವರ ನಿವಾಸಕ್ಕೆ ತೆರಳಿ ಅವರ ಆರೋಗ್ಯವನ್ನು ವಿಚಾರಿಸಿದರು. ಇದೇ ಸಂದರ್ಭದಲ್ಲಿ ಆ, ಎರಡನೇ ಬಾರಿ ಜಯಶೀಲರಾಗಿದ್ದಂತಹ ಆ, ತಿಮ್ಮರಾಜಪುರ ಮಹಾದೇವಸ್ವಾಮಿ ಸುರೇಶ್ ಪುಟ್ಟಣ್ಣವರ ಪುತ್ರ ಅವರಿಗೆ P S C C bank Kollegal P S C C bank ನಿರ್ದೇಶಕರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅವರಿಗೆ ಆ, ಶಾಲು ಹೊದಿಸಿ ಸನ್ಮಾನ ಮಾಡಲಾಯಿತು.
ಸದಸ್ಯರಣ್ಣ ಇಲ್ಲಿ ಬಾ ಸದಸ್ಯರಣ್ಣ ತಾಯಿ.